Hi friends, welcome to my channel. ಹೇಗಿದ್ದೀರೆಲ್ಲ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸುಮಾರು ದಿನ ಆದಮೇಲೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಹಲಸಿನಕಾಯಿ ಬಗ್ಗೆ ಒಂದು ಎರಡು ರೆಸಿಪಿ ಮಾಡಿದ್ದೆ, ಅದನ್ನ ನಿಮಗೆ ತೋರ್ಸೋಣ ಅಂತ ನಾನು ಮಾಡ್ತಾಯಿದ್ದೀನಿ. ಈ ಹಲಸಿನಕಾಯಿ ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ನನಗೆ ಹಲಸಿನಕಾಯಿ ಇಷ್ಟ ಅಂತ ಕಾಡಿಂದ ಹೋಗಿ ತಗೊಬಂದಿದ್ದಾರೆ. ಆದರೆ ನನಗೆ ಹಣ್ಣು ಹಲಸಿನಕಾಯಿ ಇಷ್ಟ ಇಲ್ಲ ಫ್ರೆಂಡ್ಸ್. ಒಂಥರ ಕಾಯಿ ಅದು ಬೆಳೆದಿದ್ದು ಅಲ್ಲಿ ಬೆಳೆದಿರುತ್ತೆ ಅಲ್ವಾ, ಸ್ವಲ್ಪ ಲೈಟ್ ಸ್ವೀಟಾಗಿರುತ್ತೆ, ಅದು ಇಷ್ಟ ಆಯಿತಾ. ಹಾಗೆ ಅದನ್ನು ಅದೂ ಇಷ್ಟ ಅಂತ ತಗೊಬಂದರು. ನಾನು ಎಂತ ಮಾಡಿದೆ, ಸ್ವಲ್ಪನ ಸ್ವಲ್ಪ ಮಾತ್ರ ಅರ್ಧ ಕಾಯಿ ತಿಂದುಬಿಟ್ಟು ನಾನು ಒಬ್ಬಳೇ ತಿನ್ನಬೇಕಾಗುತ್ತೆ ಅಂತ ಅರ್ಧನ ಹಂಗೆ ಇಟ್ಬಿಟ್ರೆ ಹಣ್ಣಾಗುತ್ತೆ ಅಂತ ಯೋಚನೆ ಮಾಡಿದೆ. ನೋಡುವಾಗ ಫುಲ್ ಕಾಯಿ ಫ್ರೆಂಡ್ಸ್, ಅದು ಬೆಳೆದೇ ಇಲ್ಲ. ಆಗ ನನಗೆ ಇನ್ನೆಂತ ಮಾಡೋದು, ನಮ್ಮ ಯಜಮಾನ್ರು ಎಷ್ಟು ಕಷ್ಟಪಟ್ಟು ಅಲ್ಲಿಂದ ಎತ್ಕೊಬಂದಿದ್ದಾರೆ, ಅದನ್ನ ಬಿಸಾಕೋಕ್ಕಾಗಲ್ಲ ಅಲ್ವಾ. ಆಗ ಏನಾದರೂ ಒಂದು ಮಾಡೋಣ ಅಂತೇಳಿ ನಾನು ಅದರಲ್ಲಿ ಚಿಪ್ಸ್ ಮಾಡೋಣ ಅಂತ ಯೋಚನೆ ಮಾಡಿದೆ ಫ್ರೆಂಡ್ಸ್. ಹಾಗೆಲ್ಲನೂ ಹಿಂಗೆ ಕ್ಲೀನ್ ಮಾಡಿಕೊಂಡೆ, ಎಲ್ಲನೂ ಸಿಪ್ಪೆ ತೆಗೆದು ನೋಡಿದ್ರಲ್ಲ ಹೇಗೆ ತೆಗೆಯೋದು ಅಂತ. ಫಸ್ಟ್ ಈ ಥರ ಎಲ್ಲನ ತೆಗೆದುಬಿಟ್ಟು ಸಿಪ್ಪೆ ಎಲ್ಲ ತೆಗೆದು, ತುಂಬ ಮೇಣ ಇತ್ತು ಫ್ರೆಂಡ್ಸ್ ಅದ್ರದ್ದು. ಮೇಣ ಅಂದರೆ ಅಂಟು. ಅದಕ್ಕೆಲ್ಲ ಎಣ್ಣೆ ಎಲ್ಲ ಹಾಕ್ಕೊಂಡು ಚಂದ ಕ್ಲೀನ್ ಮಾಡಿ ನೀಟಾಗಿ ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡೆ. ಚಿಕ್ಕದಾಗಿ ನೋಡಿ, ಚಿಪ್ಸಿಗೆ ಈ ಥರ ಒಂದು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡಿಕೊಂಡೆ ಫ್ರೆಂಡ್ಸ್. ಅದು ಹುರಿದಾಗುವಾಗ ಚೆನ್ನಾಗಾಗುತ್ತೆ ನೋಡಿ. ಇನ್ನೊಂದು ಪಲ್ಯ ಮಾಡೋಣ ಅಂತ ಹೇಳ್ಕೊಂಡು ಪಲ್ಯಕ್ಕೆ ಸಹ ಸ್ವಲ್ಪ ದೊಡ್ಡದಾಗಿ ಮಾಡಿಕೊಂಡೆ ನೋಡಿ. ಈಗ ಇದು ಪಲ್ಯಕ್ಕೆ ಮಾಡಿಕೊಂಡೆ ಸ್ವಲ್ಪ ಸ್ವಲ್ಪ. ನಮ್ಮ ಯಜಮಾನ್ರಿಗೆ ಪಲ್ಯ ಎಲ್ಲ ತಿಂದು ಗೊತ್ತಿಲ್ಲ ಇದ್ರದ್ದು, ಯಾಕೆಂದರೆ ನಮ್ಮ ಅಮ್ಮ ಮನೆಯಲ್ಲಿರುವಾಗ ನಮ್ಮ ಅಮ್ಮ ನಮ್ಮ ಅಜ್ಜಿ ಎಲ್ಲ ರೊಟ್ಟಿಗೆ ಮಾಡಿ ಕೊಡ್ತಿದ್ರು. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ನೀವು ಸಹ ಟ್ರೈ ಮಾಡಿ ಆಯಿತಾ. ಇದು ನೋಡಿ ಬೀಜ, ಈ ಬೀಜನ ತೆಗೆದಿಟ್ರೆ ಇದರಲ್ಲಿ ನಿಮಗೆ ಅದರ ರೊಟ್ಟಿಗೆ ಹಲಸಿನಕಾಯಿ ಚಟ್ನಿ, ಬೀಜ ಚಟ್ನಿ ಸಹ ಮಾಡ್ಬೋದು. ಇದು ಈ ಪಲ್ಯ ಮಾತ್ರ ಸಖತ್ತಾಗಿರುತ್ತೆ, ನೀವು ಟ್ರೈ ಮಾಡಿ. ಹಾಗೆ ಎಲ್ಲನೂ ಎಣ್ಣೆಗೆ ಹಾಕ್ಕೊಂಡೆ ಫ್ರೆಂಡ್ಸ್, ಎಲ್ಲನೂ ಚೆನ್ನಾಗಿ ಹುರ್ಕೊಂಡೆ. ನೋಡಿ ಎಷ್ಟು ಚಂದ ಅದೊಂಥರ ತುಂಬ ಎಲ್ಲೋ ಕಲರ್ ಬಂತು. ಅದಾದಮೇಲೆ ನೋಡಿ, ಇದಕ್ಕೆ ಒಂದು ಪಾತ್ರೆಗೆ ಸ್ವಲ್ಪ ಉಪ್ಪು ಮತ್ತು ಮೆಣಸು ಮೆಣಸು ಹುಡಿನ ಹಾಕ್ಕೊಂಡು ಇದನ್ನ ಹಾಕ್ಕೊಂಡು ಅದನ್ನು ಹಿಂಗೇನೆ ಶೇಕ್ ಮಾಡಿದರೆ ಎಲ್ಲ ಅದಕ್ಕೆ ಹರಡ್ಕೊಳ್ತದೆ. ನೋಡಿ ಎಷ್ಟು ಚಂದ ಒಂದು ಹಪ್ಪಳ ಥರ ಆಗಿದೆ ನೋಡಿ. ಎಲ್ಲನೂ ಒಂದು ಪ್ಲಾಸ್ಟಿಕ್ ಹಾಕಿ ಇಟ್ಕೊಂಡೆ. ಅಷ್ಟು ದೊಡ್ಡ ಹಲಸಿನಕಾಯಲ್ಲಿ ಆಗಿರೋದು ಇಷ್ಟೇ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಇದು ಪಲ್ಯ ನೋಡಿ ಎಷ್ಟು ಚೆನ್ನಾಗಿದೆ. ನನಗೆ ಇದು ತಿನ್ನುವಾಗಂತೂ ನಮ್ಮ ಅಮ್ಮನೇ ನೆನಪಾಯ್ತು. ನಾನು ಚಂದ ತೆಂಗಿನೆಣ್ಣೆಲ್ಲ ಹಾಕಿ ಒಗ್ಗರಣೆಗೆ ಈರುಳ್ಳಿ, ಸಾಸಿವೆ ಮತ್ತು ಬೆಳ್ಳುಳ್ಳಿ ಅಷ್ಟನ್ನು ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಟೆ ಅಷ್ಟೇ. ಮತ್ತು ಇದು ರೊಟ್ಟಿ ನೋಡಿ ಫ್ರೆಂಡ್ಸ್, ಬೆಳಿಗ್ಗೆಗೆ ರೊಟ್ಟಿ ಮಾಡಿದೆ, ತುಂಬ ಚೆನ್ನಾಗಾಗಿತ್ತು. ನನಗೆ ನಮ್ಮ ಅಜ್ಜಿ ನಮ್ಮ ಅಮ್ಮನೇ ನೆನಪಾಯಿತು. ಯಾಕಂದರೆ ನಮ್ಮ ನಾನು ಮದುವೆ ಆದಮೇಲೆ ಈ ಥರ ಪಲ್ಯ ನಾನು ಮಾಡೇ ಇತ್ತಿಲ್ಲ. ಯಾಕೆಂದರೆ ಹಲಸಿನಕಾಯಿ ಚಿಕ್ಕ ಆ ಥರ ಎಳೆ ಹಲಸಿನಕಾಯಿ ಸಿಕ್ಕಿತ್ತಿಲ್ಲ. ನಾನು ಬೀಜನೂ ಹಾಕ್ತಾರೆ ಫ್ರೆಂಡ್ಸ್, ಆದರೆ ನಾನು ಹಾಕಿಲ್ಲ ಆಯಿತಾ. ನೋಡಿದ್ರಲ್ಲ, ನೀವು ಸಹ ಟ್ರೈ ಮಾಡಿ ಆಯಿತಾ. ರೊಟ್ಟಿ ಮಾಡಿ, ಓಡ್ ರೊಟ್ಟಿ ಸಹ ಮಾಡ್ಬೋದು. ಅದರಲ್ಲಿ ಈ ಥರ ಪಲ್ಯಗಳನ್ನು ಮಾಡಿಕೊಂಡ್ರೆ ವರ್ಷಕ್ಕೆ ಒಂದು ಸಲ ಈ ಥರ ಎಲ್ಲ ತಿನ್ನಬೇಕು ಫ್ರೆಂಡ್ಸ್. ಆದರೆ ಈಗಿನವರಿಗೆ ಅದೆಲ್ಲ ಗೊತ್ತೇ ಇಲ್ಲ. ಓಕೆ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮನ್ನು ಇನ್ನೂ ಸ್ವಲ್ಪ ಇನ್ನೂ ಮೇಲೆ ಎತ್ತಿ ಫ್ರೆಂಡ್ಸ್ ನಮ್ಮನ್ನ. ನಿಮ್ಮ ಸಪೋರ್ಟ್ ನಮ್ಗೆ ಯಾವತ್ತೂ ಬೇಕು. Bye friends, love you.